Coffee ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಈ ಮಳೆ ಚಳಿಗಂತೂ ಒಳ್ಳೆ ಕಾಫಿ ಕುಡಿದ್ರೆ ಅದೇ ಸ್ವರ್ಗ ಸುಖ ಅಂದ್ರೂ ತಪ್ಪಾಗೋಲ್ಲ. ಆದ್ರೆ ಬೆಂಗಳೂರಲ್ಲಿ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಕುತ್ಕೊಂಡು ಒಳ್ಳೆ ಕಾಫಿ ಕುಡಿಬೇಕು, ವೆರೈಟೀಸ್ ಆಫ್ ಕಾಫಿಗಳನ್ನ ಟ್ರೈ ಮಾಡಬೇಕು, ಸೂಪರ್ ಆಂಬಿಯನ್ಸ್ ಇರೋ ಸಖತ್ತಾಗಿರೋ ಒಂದೊಳ್ಳೆ ಸ್ಥಳ ಬೇಕಲ್ವಾ? ಇದಕ್ಕೆ ನೀವು ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕೆ ಅಂತೀರಾ? ನಿಮಗೆ ಅಂತಾನೆ ಬೆಂಗಳೂರಿನ 412 4th G Main Road, HRBR Layout, ಕಲ್ಯಾಣ ನಗರದಲ್ಲಿ ಬೆಸ್ಟ್ ವೆರೈಟೀಸ್ ಆಫ್ ಕಾಫಿ ಜೊತೆ ಡಿಫ್ರೆಂಟ್ ಆಗಿರೋ ಆಂಬಿಯನ್ಸ್ ಕೂಡ ಇದೆ. ನಿಮಗಾಗಿ ಸೂಪರ್ ಡೂಪರ್ ಆಗಿರುವ ಲಕ್ಸುರಿಯಸ್ ಬ್ರೀವ್ಲಾ ಫೆಕ್ಸ್ ಕೆಫೆ ಗ್ರ್ಯಾಂಡ್ ಆಗಿ ಓಪನ್ ಆಗಿದೆ. ಬ್ರೀವ್ಲಾ ಫೆಕ್ಸ್ ಲಕ್ಸುರಿಯಸ್ ಕೆಫೆಗೆ ಮುಖ್ಯ ಅತಿಥಿಯಾಗಿ ಇಂಧನ ಸಚಿವರು ಹಾಗೂ ಸರ್ವಜ್ಞ ನಗರದ MLA ಆಗಿರುವ ಕೆಜೆ ಜಾರ್ಜ್ ಅವರು ಆಗಮಿಸಿ ಗ್ರ್ಯಾಂಡ್ ಓಪನಿಂಗ್ ಮಾಡಿದ್ರು. ಇದರ ಜೊತೆ ಮತ್ತೊಬ್ಬ ಮುಖ್ಯ ಅತಿಥಿಯಾಗಿ ಕ್ಯಾಲಿಕ್ಸ್ ಆರ್ಗ್ಯಾನಿಕ್ ಲ್ಯಾಂಡ್ಸ್ಕೇಪ್ ಪರಿಸರವಾದಿಯಾಗಿರುವ ರೇವತಿ ಕಾಮತ್ ಅವರು ಆಗಮಿಸಿದರು. ದೈವಿಕ ಉಪಸ್ಥಿತಿಯಲ್ಲಿ ಬೆಂಗಳೂರಿನ ಶ್ವಾಸ ಯೋಗ ಸ್ಥಾಪಕರು ಮತ್ತು ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ ಹರಿಹರ ಜಗದ್ಗುರುಗಳಾಗಿರುವ ಶ್ವಾಸಗುರು ಶ್ರೀ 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 ವಚನಾನಂದ ಸ್ವಾಮೀಜಿ ಬಂದಿದ್ರು. ಕೆಫೆ ಓಪನ್ ಮಾಡಿ ಮಾತನಾಡಿದ ಸಚಿವ ಕೆಜೆ ಜಾರ್ಜ್ ಅವರು, ಇದು ಬೆಸ್ಟ್ ಕಾಫಿ ಆಗಿದೆ, ನಾನು ಕೂಡ ಕುಡ್ದೆ. ಇದೇ ರೀತಿ ದೇಶಾದ್ಯಂತ ಸಾಕಷ್ಟು ಔಟ್ಲೆಟ್ಗಳನ್ನ ಓಪನ್ ಮಾಡಲಿ, ಯುವಕರು ಮಾಡಿರುವ ಕೆಫೆ ಖುಷಿ ತಂದಿದೆ ಅಂತ ಶುಭ ಹಾರೈಸಿದ್ರು.
ಇವತ್ತು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಬ್ರೂ ಲಾ ಪೇಕ್ಸ್ ಅವರು ಒಳ್ಳೆಯ ಒಂದು ಕೆಫೆನ ಓಪನ್ ಮಾಡಿದರು. ಬಹುಶಃ ಇವ್ರದ್ದು ಉದ್ದೇಶ ಏನಂತ ಹೇಳ್ಬಿಟ್ರೆ, ಇಡೀ ಇಂಡಿಯಾ ದೇಶದಲ್ಲಿ, ಭಾರತದಲ್ಲಿ ಒಂದು 100 ಇದು ಕೆಫೆ ಓಪನ್ ಮಾಡ್ಬೇಕಂತಿದ್ದಾರೆ. ಈ ಕಾಫಿ ಕುಡಿದೆ, ಚೆನ್ನಾಗಿದೆ ಕಾಫಿ, ಒಳ್ಳೆ ಇದಾಗಲಿ, ಅವರಿಗೆಲ್ಲ ಯಶಸ್ಸನ್ನು ನಾನು ಕೋರ್ತೀನಿ ದೇವರಲ್ಲಿ. ಯಾಕಂದ್ರೆ ಬಿಟ್ರೆ ಇದು ನಮ್ಮ ಕಾಫಿ ನಮ್ಮ ಕರ್ನಾಟಕದಲ್ಲಿ ಭಾರಿ ಫೇಮಸ್ಸು. ಬರೀ ಸೌತ್ ಇಂಡಿಯಾದಲ್ಲಿ ಮಾತ್ರ ಕೆಲವು ಜಾಗದಲ್ಲಿ ಅದು ಹೆಚ್ಚು ಕಾಫಿ ಬೆಳೆಯೋದು ಕರ್ನಾಟಕದಲ್ಲಿ. ಅದಕ್ಕೆ ಇಲ್ಲಿಂದ ಪ್ರಾರಂಭವಾಗಲಿ ಎಂಬ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಇದೇ ವೇಳೆ ಶ್ರೀ ವಚನಾನಂದ ಸ್ವಾಮೀಜಿ ಅವರು ಕೂಡ ಮಾತನಾಡಿ, ನಾನು ಕುಡಿದ ಕಾಫಿಯಲ್ಲೇ ಇದು ಬೆಸ್ಟ್ ಕಾಫಿ, ವಿನೂತನ ಕಾಫಿ ಶಾಪ್ ಇದಾಗಿದೆ. ಬ್ರೀವ್ ಅಂದ್ರೆ ಕಾಫಿ, ಲಾಫೆಕ್ಸ್ ಅಂದ್ರೆ ಪೀಸ್ ಅಂದ್ರೆ ಶಾಂತಿ. ಈ ರೀತಿಯಾಗಿ ಇಲ್ಲಿ ಬಂದು ಕಾಫಿ ಕುಡಿದ್ರೆ ನಿಮ್ಮ ಟೆನ್ಷನ್ ಎಲ್ಲ ಬಿಟ್ಟು ಪೀಸ್ಫುಲ್ ವಾತಾವರಣಕ್ಕೆ ಹೋಗಿ ಬಿಡ್ತೀರಾ ಅಂದ್ರು.
Brew ಅನ್ನೋದೊಂದು ವಿಶೇಷವಾಗಿ ಅಂದ್ರೆ ಕಾಫಿ. ಇಲ್ಲಿ ಲಾಫೆಕ್ಸ್ ಅಂತಂದ್ರೆ ಪೀಸ್ ಅಂತ, ಅಂದ್ರೆ ಪೀಸ್ ಅಂತ.
ಈ ಕಾಫಿಯನ್ನು ಕುಡಿದ ತಕ್ಷಣ ನೀವು ಒಂದು ಪೀಸ್ಫುಲ್ ವಾತಾವರಣಕ್ಕೆ ಹೋಗ್ಬಿಡ್ತೀರ ಅಂತಾನೆ. ಇವತ್ತು ಭಾಳಷ್ಟು ಜನ ವರ್ಕ್ ಹಾಲಿಕ್ ಆಗಿದ್ದಾರೆ. ಸೊ ಈ ಪ್ಲೇಸು ವರ್ಕ್ ಹಾಲಿಕ್ದಿಂದ ವರ್ಕ್ ಹಾಲಿಸ್ಟಿಕ್ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನು. ಮತ್ತು ಮೊಟ್ಟ ಮೊದಲನೇದಾಗಿ ಬೆಂಗಳೂರಿನಲ್ಲಿ ಕಲ್ಯಾಣ ನಗರದಲ್ಲಿ ಯುವಕರು ಡಾಕ್ಟರ್ ಪ್ರದೀಪ್ ಶರ್ಮಾ, ದೀಪು ಇವರೆಲ್ಲ ಸೇರಿಕೊಂಡು ಒಂದು ಹೊಸದಾಗಿ ಯುವಕರು ಇವರೆಲ್ಲ, ನಾವೆಲ್ಲ ಜಗತ್ತಿನ ಎಲ್ಲ ಭಾಗದಲ್ಲಿ ಅಡ್ಡಾಡ್ತಾ ಇರ್ತೀವಿ, ಪ್ರವಾಸ ಮಾಡ್ತಾ ಇರ್ತೀವಿ. ಎಲ್ಲೊಂದು ಕಡೆಗೆ ನಾವು ಅಮೇರಿಕಕ್ಕೆ ಹೋದಾಗ, ಆಸ್ಟ್ರೇಲಿಯಾಕ್ಕೆ ಹೋದಾಗ, ನ್ಯೂಜಿಲೆಂಡ್ಗೆ ಹೋದಾಗ ನಮ್ಮ ದೇಶದಲ್ಲಿ ಈ ಥರ ಟೀ ಬರಬೇಕಪ್ಪ ಅಂತ ಬಯಸ್ತೀವಿ. ಬಟ್ ಯಾವಾಗ ಈ brew la paix ಬಂದಿವಲ್ಲ, ಇದು ನಮಗೆ ಒಂದು ಎಲ್ಲೋ ಒಂದು ಅಮೇರಿಕಾದಲ್ಲಿ ಬಂದಂಗೆ ಅನಿಸ್ತದೆ ಅಂತ ಒಂದು ವಿಶೇಷವಾಗಿರುವಂಥ ಟೇಸ್ಟ್ ಇದೆ ಇದರಲ್ಲಿ. ಅಂದರೆ ಇದರಲ್ಲಿ ನೂರಾರು ವೆರೈಟೀಸ್ ಅದಾವೆ. ಇಡೀ ಜಗತ್ತು ಇವಾಗ ಹೇಗೆ ಭಾರತದಲ್ಲಿ ಟೀ ಅಂದ ತಕ್ಷಣ ಅದರದ್ದೇ ಅಂತ ಒಂದು ವ್ಯಾಲ್ಯೂ ಇದೆಯೋ, ಸಾವಿರಾರು ವೆರೈಟಿಗಳು, ಹಾಗೆ ಕಾಫಿಗಳಲ್ಲಿ ಒಂದು ವೆರೈಟಿಗಳಿದಾವೆ. ಇದು one of the best coffee ಅಂತ ನನಗನ್ನಿಸ್ತದೆ.
ಕೆಫೆಗೆ ವಿಶೇಷ ಅತಿಥಿಯಾಗಿ ಪರಿಸರವಾದಿಯಾಗಿರುವ ರೇವತಿ ಕಾಮತ್ ಅವರು ಆಗಮಿಸಿದ್ರು. ಯಂಗ್ ಸ್ಟಾರ್ ಪ್ರದೀಪ್ ಇದನ್ನ ಪ್ರಾರಂಭ ಮಾಡಿರೋದು ಖುಷಿ ತಂದಿದೆ. ಇಲ್ಲಿ ಇರುವಷ್ಟು ವೆರೈಟೀಸ್ ಕಾಫಿ ನಾನು ಎಲ್ಲೂ ನೋಡಿಲ್ಲ. ಸಖತ್ ಕಾಸ್ಟ್ಲಿ ಕಾಫಿ ಬ್ಲೆಂಡಿಂಗ್ ಮೆಷಿನ್ ಕೂಡ ತಂದಿದ್ದಾರೆ. ಸೊ ನೋ ಡೌಟ್, ಬೆಂಗಳೂರಲ್ಲೇ ಇಷ್ಟು ಕಾಸ್ಟ್ಲಿ ಮೆಷಿನ್ ಯೂಸ್ ಮಾಡಿಕೊಂಡು ಯಾವ ಕಾಫಿ ಶಾಪ್ನವರು ಮಾಡ್ತಿಲ್ಲ ಅಂದ್ರು.
ಇಲ್ಲಿ ಯಂಗ್ಸ್ಟರ್ಸ್ ಪ್ರದೀಪ್ ಅಂತ ತುಂಬ ಯಂಗ್ಸ್ಟರ್ ಒಬ್ಬರು ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಇದನ್ನು, ಕೆಫೆ ಲಾಂಚ್ ಮಾಡಿದ್ದಾರೆ ಇಲ್ಲಿ. ಸೊ ಇದರದ್ದು ಇಂಡಲ್ಜ್ ಅಂತ ಇದರದ್ದು ಒಂದು ಇವತ್ತು ಇದು ಬಂದಿದೆ, ಇಂಡಿಯನ್ ಎಕ್ಸ್ಪ್ರೆಸ್ ಆರ್ಟಿಕಲ್ ಬಂದಿದೆ ಇದ್ರ ಬಗ್ಗೆ. ಬ್ರೂಲಾ ಪಿಯಾಕ್ಸ್ ಅಂತ ಅದ್ರದ್ದು ಪ್ರೊನೌನ್ಸ್ ಮಾಡೋದು ಸ್ವಲ್ಪ ಕಷ್ಟ. ಇದ್ರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ground floor, KRY Plaza, 4th Main Road, near Pizza Chef, Kalyan Nagar. ಮೇಯ್ನಾಗಿ ಇದು this comes under in Kalyan Nagar. ಅಂದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, coffee is the main focus ಇವ್ರಿಗೆ. ಇಲ್ಲಿ ಕಾಫಿನಲ್ಲಿ ಜಸ್ಟ್ ನಾವು ನಾನು ಅದ್ರ ಬಗ್ಗೆ ನೋಡ್ತಾ ಹೋದೆ. ಕಾಫಿನಲ್ಲಿ ವೆರೈಟೀಸ್ ಆಫ್ ಕಾಫಿ, ಅವ್ರ coffee blending machine, very expensive machine ತಂದಿದ್ದಾರೆ. I think nowhere in Bangalore or ಆಯಿತು, I don't think ಎಲ್ಲಿದೆ ಎಕ್ಸೆಪ್ಟ್ ಬ್ಯಾಂಗ್ಳೂರ್. ಬ್ಯಾಂಗ್ಳೂರ್ನಲ್ಲಂತೂ ಇಷ್ಟು ಕಾಸ್ಟ್ಲಿ ಮಿಷನ್ ಯೂಸ್ ಮಾಡಿಕೊಂಡು ಯಾವುದು ಕಾಫಿ ಶಾಪ್ನವರು ಇದನ್ನು ಇದು ಮಾಡ್ತಾ ಇಲ್ಲ ಅಂತ ನಂಗೆ ಅನಿಸುತ್ತೆ ಈಗ.
Brew La Paix luxurious cafe owner ಆಗಿರುವ ಪ್ರದೀಪ್ ಅವರ ಕ್ಲೋಸೆಸ್ಟ್ ಫ್ರೆಂಡ್ ಗಗನ್ದೀಪ್ ಅವರು ಮಾತನಾಡಿ, ಬೆಂಗಳೂರಿನಲ್ಲೇ ಒನ್ ಆಫ್ ದಿ ಲಕ್ಷೂರಿಯಸ್ ಕೆಫೆ ಅಂದ್ರೆ ಇದು. ಇದು ಪೆಟ್ ಫ್ರೆಂಡ್ಲಿ ಆಗಿದೆ. ನಿಮ್ಮ ಸಾಕು ಪ್ರಾಣಿಗಳನ್ನ ಇಲ್ಲಿ ಕರೆದುಕೊಂಡು ಬರಬಹುದು. ನಿಮ್ಮ ಪೆಟ್ಗಳಿಗೆ ಫ್ರೀ ಫುಡ್ ಕೂಡ ಕೊಡ್ತೀವಿ. ಇಲ್ಲಿ ಯೂನಿಕ್ ಆಗಿರುವ ಇಂಟೀರಿಯರ್ ಇದೆ. ಒಂದೊಂದು ಸ್ಥಳಗಳು ವಿಭಿನ್ನ ರೀತಿಯಾಗಿ ಬಂದಿದೆ. ನಮ್ಮ ಎಲ್ಲ ಚೆಫ್ಗಳು ಕೂಡ 7 ಸ್ಟಾರ್ ಹೋಟೆಲ್ನಲ್ಲಿ ಇದ್ದವರು. ಹೀಗಾಗಿ ಕಾಫಿ ಲವರ್ಸ್ಗೆ ಬೆಸ್ಟ್ ಕೆಫೆ ಅಂದ್ರೆ brew la paix luxurious cafe ಅಂತ ಹೇಳಿದ್ರು.
One of the best luxury cafe in Bangalore. ಇನ್ನೊಂದು ವಿಶೇಷತೆ ಏನಂತ ಅಂದರೆ, ಈ ಕೆಫೆದು ಪೆಟ್ ಫ್ರೆಂಡ್ಲಿ.
ನಿಮ್ಮ ಮನೆಯ ಸಾಕು ಪ್ರಾಣಿಗಳನ್ನ ಇಲ್ಲಿ ತಗೊಂಬಂದ್ಬಿಟ್ಟು ನೀವು ಇದನ್ನ ಜೊತೆಗೆ ವಿತ್ ಫ್ರೀ ಫುಡ್ ಕೊಡ್ತಾ ಇದ್ವಿ ಅದಕ್ಕೆ ಸಾಕು ಪ್ರಾಣಿಗಳಿಗೆ. ಅದ್ರ ಜೊತೆಗೆ ಒನ್ ಆಫ್ the unique ಆಗಿರುವಂಥ ಇಂಟೀರಿಯರ್ ಇದೆ. ಒಂದೊಂದು ಪ್ಲೇಸಸ್ ಕೂಡ ಇಲ್ಲಿ ಒಂದೊಂದು ವಿಭಿನ್ನತೆಯನ್ನ ಕಂಡು ಬಂದಿದೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿರುವಂಥ ಕೆಫೆ ಇದು. ಒಂದು ಡ್ರೀಮ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಇದು ಹತ್ತತ್ರ ಒಂದು ನಮ್ಮದು 7 ವರ್ಷದ ಕನಸು. ನಮ್ಮ ಡಾಕ್ಟರ್ ಪ್ರದೀಪ್ ಶರ್ಮಾ ಅಂತ ಇದ್ದಾರೆ, ಅವರು ಇದನ್ನ ಮುಂದಾತ್ಮದಲ್ಲಿ ಇದು ಈ ಕೆಫೆ ಮೂಡಿ ಬಂದಿದೆ. ಸರ್, ನಮ್ಮಲ್ಲಿ ವೆರೈಟೀಸ್ ಅಂತ ಅಂದರೆ we have more than 100 of varieties of coffees, ಓಕೆನಾ? ಒಂದೊಂದು ವೆರೈಟೀಸ್ ಆಫ್ ಫ್ಲೇವರ್ಡ್ ಕಾಫೀಸ್ ಇದೆ, ಬೇಜಾನ್ ಥರ ವೆರೈಟೀಸ್ ಇದೆ. ಅದ್ರ ಬಗ್ಗೆ ನೀವು ಹೇಳೋಕ್ಕಾಗಲ್ಲ. ಆಮೇಲೆ ಇನ್ನೊಂದೇನಂತಂದರೆ ಇಲ್ಲಿ ವಿಶೇಷತೆ ಇನ್ನೊಂದು ಹೇಳ್ಬೇಕಂತ ಅಂದರೆ ನಿಮಗೆ ಯಾವ ಥರ ಬೇಕೋ ಕಸ್ಟಮೈಸ್ಡ್ ಮಾಡ್ಕೊಂಡ್ಬಿಟ್ಟು ಕುಡಿಬೋದು ಅಂತ ಕಾಫೀಸ್ ನಾವು ರೆಡಿ ಮಾಡಿದ್ದೀವಿ. ಆಮೇಲೆ ಎಲ್ಲದೂ ಕೂಡ ಒಂದು ಅಥೆಂಟಿಕ್ ಆಗಿರುವಂಥ ಕೋಕ್ರೀಸ್ ಆಗಿರ್ಬೋದು, ಆಮೇಲೆ ನಮ್ಮ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ನಮ್ಮಲ್ಲಿ ಮೇನ್ ಹೆಡ್ ಚೆಫ್ ಆಗಿರ್ಬೋದು, ಎಲ್ಲರನ್ನೂ ಅಷ್ಟೇ ಒಂದೊಂದು ಒನ್ ಆಫ್ the ಮೇಸ್ಟ್ ಒಂದು 7 ಸ್ಟಾರ್ ಹೋಟ್ಲಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ರು ಅಂಥವ್ರನ್ನ ಇಲ್ಲಿ ಹುಡುಕ್ಬಿಟ್ಟು ಇಲ್ಲಿ ತಂದಿರುವಂಥ ಕೆಫೆ ಆಗಿದೆ. ಒನ್ ಆಫ್ the most precious, ಆಮೇಲೆ ಒಂದು ಪ್ಲೆಸೆಂಟ್ ಸಿಗುವಂಥ ಕೆಫೆ ಆಗಿದೆ ಇದು.
ಕೆಫೆಗೆ ಬಂದ ಹರ್ಷ ಎಂಬುವವರು ಮಾತನಾಡಿ, ಒಳಗೆ ಬಂದ ತಕ್ಷಣ ಆಂಬಿಯನ್ಸ್ ನೋಡಿ ವಾವ್ ಅನ್ಸ್ತು. ಕಿಡ್ಸ್ ಪೆಟ್ಸ್ ಫ್ರೆಂಡ್ಲಿ ಆಗಿದೆ. ಇಲ್ಲಿನ ಕಿಚನ್ ಸೆಟ್ ನೋಡಿದ್ರೆ ಖುಷಿ ಆಗುತ್ತೆ. ಒಂದು ಸಿಪ್ ಕಾಫಿ ತಗೊಂಡ್ರೆ ತುಂಬಾನೇ ಡಿಫ್ರೆಂಟ್ ಬ್ಲೆಂಡ್ ಆಗಿರುತ್ತೆ ಮತ್ತು ಇಷ್ಟು ಸ್ಮೂತ್ ಆಗಿರುವ ಕಾಫಿ ನಾನು ಎಲ್ಲೂ ಕುಡ್ದೇ ಇಲ್ಲ. ಕಾಫಿ ಲವರ್ ಆಗಿಲ್ಲ ಅಂದ್ರೂ ಇಲ್ಲಿ ಬಂದು ಕಾಫಿ ಕುಡಿದ್ರೆ ಕಾಫಿ ಲವರ್ ಆಗ್ಬಿಡ್ತಾರೆ ಅಂತ ಹೇಳಿದ್ರು.
ಇಲ್ಲಿ ಒಳಗಡೆ ಬಂದಿದ ತಕ್ಷಣ ಇಷ್ಟು ಲಕ್ಸುರಿ ಆಗಿ ಫೀಲ್ ಆಗುತ್ತೆ. ಯಾಕಂದ್ರೆ ಈ ಥರ ಆ್ಯಂಬಿಯನ್ಸು, ಈ ಥರ ವೈಬು ತುಂಬ ಚೆನ್ನಾಗಿದೆ. ಮೂಡೇ ಮತ್ಲಬ್ ಅಂದರೆ ಕೆಟ್ಟಿರೋ ಮೂಡು ಚೆನ್ನಾಗಿ ಆಗ್ಬಿಡುತ್ತೆ ಎಂಟ್ರ್ ಆಗಿದ ತಕ್ಷಣ ಅವರು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಇಲ್ಲಿ ನಮ್ಮ ಪೆಟ್ಸ್ ಕೂಡ ನಾವು ತರ್ಬೋದು. ಆಮೇಲೆ ಇಲ್ಲಿಂದು ಸೆಟಪ್ ನೋಡ್ಬಿಟ್ಟು ತುಂಬಾ ಬೇರೆ ಕೆಫೆಲೆಲ್ಲ ಈ ಥರ ಸೆಟಪ್ ಇರಲ್ಲ. ಇಲ್ಲಿ ಬರೀ ಕೆಫೆ ಇದು ಕಿಚನ್ ಸೆಟಪ್ಗೆ ಇವರು ಲಕ್ಷಾನ್ಗಟ್ಲೆ ಹಾಕಿದ್ದಾರೆ. ಆಮೇಲೆ ಒಂದ್ ಸಿಪ್ ತಗೊಂಡ್ರೆ ಕಾಫಿ ಸಿಪ್ಪು ತುಂಬಾನೇ ಡಿಫ್ರೆಂಟ್ ಬ್ಲೆಂಡು. ಆಮೇಲೆ ಇಷ್ಟು ಸ್ಮೂತ್ ಕಾಫಿ ನಾನು ಇವಾಗವರೆಗೂ ನಾನು ಕುಡ್ದಿಲ್ಲ. ಒಂದ್ ಸಿಪ್ಪಲ್ಲೇ ಇಷ್ಟು ಚೆನ್ನಾಗಿ ಫೀಲ್ ಆಗುತ್ತೆ. ಕಾಫಿ ಲವರ್ ಇಲ್ಲ ಅಂದ್ರೂ ಕಾಫಿ ಲವರ್ ಆಗ್ಬಿಡ್ತಾರೆ. ಅಷ್ಟು ಚೆನ್ನಾಗಿದೆ ಟೇಸ್ಟು. ಎಲ್ಲದಕ್ಕೂ ಕಿಡ್ಸ್ ಫ್ರೆಂಡ್ಲಿ ಇದೆ, ಪೆಟ್ ಫ್ರೆಂಡ್ಲಿ ಇದೆ, ಕಿಡ್ಸ್ಗೆ ತುಂಬಾನೇ ಮೆನ್ಯೂ ಇದೆ, ತುಂಬಾನೇ ಚೆನ್ನಾಗಿದೆ. ಆಮೇಲೆ ಲೈಟಿಂಗು ತುಂಬಾನೇ ತುಂಬ ತುಂಬ ಇಷ್ಟ ಆಯಿತು ಈ ಕೆಫೆ ನನಗೆ. ಎಲ್ಲರಿಗೂ ಒಂದ್ಸತಿ ಬಂದ್ಬಿಟ್ಟು ವಿಸಿಟ್ ಮಾಡಿ ಒಂದು ಕಾಫಿ ಕುಡ್ದು ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಕೆಫೆ ಅಂತ.
ಸೊ ಬೆಂಗಳೂರಿಯನ್ಸ್, ತಡ ಮಾಡದೆ ನೀವು ಸಖತ್ ವೆರೈಟೀಸ್ ಕಾಫಿ ಸವಿಬೇಕು, ಒಳ್ಳೆ ಆಂಬಿಯನ್ಸ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದ್ರೆ ಒಂದೊಳ್ಳೆ ಪೀಸ್ ಆಗಿರುವ ಪ್ಲೇಸ್ ಅಲ್ಲಿ ಕೂತು ಪೀಸ್ಫುಲ್ ಆಗ್ಬೇಕೆ, ನಿಮ್ಮ ಪೆಟ್ಗಳನ್ನ ಕರೆದುಕೊಂಡು ಹೋಗಿ ಎಂಜಾಯ್ ಮಾಡ್ಬೇಕಂದ್ರೆ 100ಕ್ಕೂ ಹೆಚ್ಚು ವೆರೈಟೀಸ್ ಕಾಫಿ ಸಿಗುವ ಬೆಂಗಳೂರಿನ ಒನ್ ಆಫ್ ದಿ ಲಕ್ಷೂರಿಯಸ್ ಕೆಫೆ ಕಲ್ಯಾಣ ನಗರದಲ್ಲಿರುವಂತ brew la paix ಕೆಫೆಗೆ ತಪ್ಪದೆ ವಿಸಿಟ್ ಮಾಡಿ ನಿಮ್ಮಿಷ್ಟದ ಆಯ್ಕೆಯ ಕಾಫಿಯನ್ನ ತಗೊಂಡು ಎಂಜಾಯ್ ಮಾಡಿ.